ನಮಸ್ಕಾರ ಸ್ನೇಹಿತರೆ, ಜನರಲ್ ನಾಲೆಡ್ಜ್ ಚಾನಲ್ಗೆ ಸ್ವಾಗತ. ಮೊದಲನೇ ಪ್ರಶ್ನೆ, ಯಾವ ಪುಸ್ತಕಕ್ಕಾಗಿ ಕುವೆಂಪುರವರು ಜ್ಞಾನಪೀಠ ಪ್ರಶಸ್ತಿ ಪಡೆದರು? ಎ ಶ್ರೀ ರಾಮಾಯಣ ದರ್ಶನಂ, ಬಿ ನಾಕುತಂತಿ, ಸಿ ಆಲಾಪನೆ, ಡಿ ಮೇಲಿನ ಎಲ್ಲ. Answer is A Shri Ramayana Darshanam. ಎರಡನೇ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ಪಕ್ಷಿಧಾಮ ಯಾವುದು? A Mandagadde, B Ranganathittu, C Bonal, D Gudavi. Answer is B Ranganathittu. ಮೂರನೇ ಪ್ರಶ್ನೆ, ವಿಶ್ವದ ಅತ್ಯಂತ ಬಡ ದೇಶ ಯಾವುದು? ಎ ನೈಜರ್, ಬಿ ದಕ್ಷಿಣ Sudan, C Burundi, D Somalia. Answer is B Dakshina Sudan. ನಾಲ್ಕನೇ ಪ್ರಶ್ನೆ, ಯಾವ ದೇಶವು ದೇವಾಲಯಗಳನ್ನು ಹೊಂದಿಲ್ಲ? A Saudi Arabia, B America, C China, D Dakshina Sudan. Answer is A Saudi Arabia. ಐದನೇ ಪ್ರಶ್ನೆ, ಭಾರತೀಯ ಸೇನಾ ದಿನ ಯಾವುದು? ಎ ಜನವರಿ ಹದಿನೈದು, ಬಿ ಜನವರಿ ಇಪ್ಪತ್ತಾರು, ಸಿ ಜನವರಿ ಹತ್ತು, ಡಿ ಜನವರಿ ಇಪ್ಪತ್ತು. ಆನ್ಸರ್ is A ಜನವರಿ ಹದಿನೈದು. ಆರನೇ ಪ್ರಶ್ನೆ, ರಾಷ್ಟ್ರೀಯ ಹೆಣ್ಣು ಮಕ್ಕಳು ದಿನ ಯಾವಾಗ? ಎ ಜನವರಿ ಹತ್ತು, ಬಿ ಜನವರಿ ಇಪ್ಪತ್ನಾಲ್ಕು, ಸಿ ಜನವರಿ ಇಪ್ಪತ್ತು, ಡಿ ಜನವರಿ ಇಪ್ಪತ್ತೆರಡು. ಆನ್ಸರ್ is B ಜನವರಿ ಇಪ್ಪತ್ನಾಲ್ಕು. ಏಳನೇ ಪ್ರಶ್ನೆ, ರಾಷ್ಟ್ರೀಯ ಹುತಾತ್ಮರ ದಿನ ಯಾವಾಗ? ಎ ಜನವರಿ ಏಳು, ಬಿ ಜನವರಿ ಹದಿನೈದು, ಸಿ ಜನವರಿ ಮೂವತ್ತು, ಡಿ ಜನವರಿ ಇಪ್ಪತ್ತೊಂದು.
ಆನ್ಸರ್ is C ಜನವರಿ ಮೂವತ್ತು. ಎಂಟನೇ ಪ್ರಶ್ನೆ, ರಾಷ್ಟ್ರೀಯ ಪ್ರವಾಸೋದ್ಯಮ ದಿನ ಯಾವಾಗ? ಎ ಜನವರಿ ಆರು, ಬಿ ಜನವರಿ ಇಪ್ಪತ್ತೈದು, ಸಿ ಜನವರಿ ಇಪ್ಪತ್ತು, ಡಿ ಜನವರಿ ಹದಿನಾರು. ಆನ್ಸರ್ is B ಜನವರಿ ಇಪ್ಪತ್ತೈದು. ಒಂಬತ್ತನೇ ಪ್ರಶ್ನೆ, ರಾಷ್ಟ್ರೀಯ ಯುವ ದಿನ ಯಾವಾಗ? ಎ ಜನವರಿ ಹತ್ತು, ಬಿ ಜನವರಿ ಹನ್ನೊಂದು, ಸಿ ಜನವರಿ ಹನ್ನೆರಡು, ಡಿ ಜನವರಿ ಹದಿಮೂರು. ಆನ್ಸರ್ is C ಜನವರಿ ಹನ್ನೆರಡು. ಹತ್ತನೇ ಪ್ರಶ್ನೆ, ಭಾರತೀಯ ಸೇನಾ ದಿನ ಯಾವಾಗ? ಎ ಜನವರಿ ಹನ್ನೊಂದು, ಬಿ ಜನವರಿ ಹದಿನೈದು, ಸಿ ಜನವರಿ ಹದಿನೇಳು, ಡಿ ಜನವರಿ ಹತ್ತು. ಆನ್ಸರ್ is B ಜನವರಿ ಹದಿನೈದು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.